ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ಹತ್ತಿರ ಇರುವಂಥ ಒಂದು ಅತ್ಯದ್ಭುತವಾದ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ವೀರಭದ್ರ ದೇವಸ್ಥಾನ ಎಂದು ಕರೆಯಲ್ಪಡುವ ಲೇಪಾಕ್ಷಿ ದೇವಸ್ಥಾನವು ಆಂಧ್ರ ಪ್ರದೇಶದ ಅನಂತಪುರ್ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿದೆ. ಈ ದೇವಸ್ಥಾನವು ನೇತಾಡುವ ಕಂಬಗಳು ಅಂದರೆ ಹ್ಯಾಂಗಿಂಗ್ ಪಿಲ್ಲರ್ಸ್ ಮತ್ತು ಇಲ್ಲಿನ ವಾಸ್ತುಶಿಲ್ಪಕ್ಕೆ ತುಂಬಾನೇ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ಈ ದೇವಾಲಯದ ವಿಶಿಷ್ಟ ಮತ್ತು ಈ ದೇವಾಲಯಕ್ಕೆ ಭೇಟಿ ನೀಡಲೇಬೇಕಾದ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಇಲ್ಲಿರುವಂಥ ಸೀತಾಮಾತೆಯ ಹೆಜ್ಜೆ ಗುರುತು. ನೀವು ಈ ದೇವಾಲಯದೊಳಗೆ ಕಾಲಿಟ್ಟ ತಕ್ಷಣ ವಿಜಯನಗರ ಸಾಮ್ರಾಜ್ಯದ ಇತಿಹಾಸದ ಚಿತ್ರಗಳ ಮೂಲಕ ನಿಮಗೆ ದರ್ಶನ ಸಿಗುತ್ತೆ. ಸಂಗೀತಗಾರರು ಮತ್ತು ಸಂತರ ಆಕೃತಿಗಳಿಂದ ಹಿಡಿದು ಪಾರ್ವತಿ ಮತ್ತು ಶಿವನವರೆಗೆ ಲೇಪಾಕ್ಷಿ ದೇವಾಲಯವು ಪುರಾತತ್ವ ಮತ್ತು ಕಲಾತ್ಮಕ ವೈಭವದ ಒಂದು ಪ್ರತಿಬಿಂಬವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಲ್ಲಿ ವೀರಭದ್ರ ಸ್ವಾಮಿಯನ್ನ ಪೂಜಿಸಲಾಗುತ್ತೆ. ಸ್ವತಃ ಶ್ರೀರಾಮನೇ ಸ್ಥಾಪನೆ ಮಾಡಿರುವಂತ ಶಿವಲಿಂಗ ಇದು. ಇದನ್ನ ರಾಮಲಿಂಗ ಅಂತಲೂ ಸಹ ಕರಿತೀವಿ. ಇಲ್ಲಿ ಭದ್ರಕಾಳಿಯನ್ನು ಸಹ ಪೂಜಿಸಲಾಗುತ್ತೆ, ದುರ್ಗಾದೇವಿಯನ್ನು ಸಹ ಪೂಜಿಸಲಾಗುತ್ತೆ. ದೇವಾಲಯದ ಇನ್ನೊಂದು ಅದ್ಭುತ ನೇತಾಡುವ ಸ್ತಂಭ ಅಂದ್ರೆ ಹ್ಯಾಂಗಿಂಗ್ ಪಿಲ್ಲರ್. ಇದನ್ನು ಶಿವ ಮತ್ತು ಪಾರ್ವತಿಯರ ವಿವಾಹದ ಸ್ವಾಗತ ಮಂಟಪ ಎಂದು ಹೇಳುವ ಮುಖ್ಯ ಸಭಾಂಗಣದಲ್ಲಿ ನೇತು ಹಾಕಲಾಗಿದೆ. ದೇವಾಲಯದಲ್ಲಿ ಒಟ್ಟು ಎಪ್ಪತ್ತು ಸ್ತಂಭಗಳಿದ್ದು ಈ ಒಂದು ಸ್ತಂಭ ನೇತಾಡುವ ಸ್ತಂಭ ಅಂತ ನಾವು ಕರಿತೀವಿ. ಅಂದ್ರೆ ಕೆಳಗಡೆ ನೆಲವನ್ನ ತಾಕದೇ ಇರುವಂಥ ಕಂಬ ಇದು. ಇದನ್ನ ಟೆಸ್ಟ್ ಮಾಡಲು ಇಲ್ಲಿಗೆ ಬಂದವರೆಲ್ಲ ಇದ್ರ ಕೆಳಗಡೆ ಒಂದು ಟವಲ್ ಅಥವಾ ಒಂದು ಬಟ್ಟೆಯನ್ನ ಹಾಕಿ ಟೆಸ್ಟ್ ಅನ್ನ ಮಾಡ್ತಾರೆ. ಆಗಿನ ಕಾಲದಲ್ಲಿ ಬ್ರಿಟಿಷ್ ಇಂಜಿನಿಯರ್ ಒಬ್ರು ಇಲ್ಲಿಗೆ ಬಂದು ಈ ಹ್ಯಾಂಗಿಂಗ್ ಪಿಲ್ಲರ್ ಬಗೆಗಿನ ರಹಸ್ಯ ತಿಳ್ಕೊಳ್ಳೋದಕ್ಕೆ ಹೋಗಿ ವಿಫಲವನ್ನು ಅನುಭವಿಸ್ತಾರೆ. ಈ ಭವ್ಯ ದೇವಾಲಯಕ್ಕೆ ನೀವು ಬಂದ್ರೆ ಕಂಬಗಳ ಮೇಲೆ ಕೆತ್ತಿದ ಸುಂದರವಾದ ಲೇಪಾಕ್ಷಿ ಸೀರೆ ವಿನ್ಯಾಸಗಳನ್ನ ನೋಡುವ ಅವಕಾಶ ನಿಮಗೆ ಸಿಗುತ್ತೆ. ಒಂದೊಂದು ಕಂಬದಲ್ಲಿರುವ ಕೆತ್ತನೆ ಒಂದೊಂದು ಕಥೆಯನ್ನ ಹೇಳುತ್ತೆ ಅಂತ ಹೇಳ್ಬೋದು. ನೀವು ಇಲ್ಲಿಗೆ ಬಂದಾಗ ಗೈಡ್ ಸಿಕ್ಕಿದ್ರೆ ತಪ್ಪದೇ ಅವರನ್ನ ಇಲ್ಲಿನ ವಿಚಾರಗಳ ಬಗ್ಗೆ ಕೇಳಿ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇಲ್ಲಿನ ಇನ್ನೊಂದು ಅದ್ಭುತ ಅಂತ ಹೇಳಿದ್ರೆ ಇಲ್ಲಿನ ನಾಗಲಿಂಗ. ಇಲ್ಲಿರುವ ನಾಗಲಿಂಗ ಭಾರತದ ಅತಿ ದೊಡ್ಡ ಏಕಶಿಲೆಯ ನಾಗಲಿಂಗ ಅಂತ ಹೇಳ್ಬೋದು. ಇದನ್ನ ಶಿಲ್ಪಿಗಳು ತಮ್ಮ ಊಟವನ್ನ ಸಿದ್ಧಪಡಿಸುವಾಗ ಕೇವಲ ಒಂದು ಗಂಟೆಯಲ್ಲಿ ನಿರ್ಮಿಸಿದ್ದಾರೆ ಅಂತ ಇತಿಹಾಸ ಹೇಳುತ್ತೆ. ಈ ಊರಿಗೆ ಲೇಪಾಕ್ಷಿ ಎಂಬ ಹೆಸರು ಯಾಕೆ ಬಂತು ಅನ್ನೋದಕ್ಕೆ ಒಂದು ಪುರಾಣ ಕಥೆ ಇದೆ ಅಥವಾ ದಂತಕಥೆ ಇದೆ ಅಂತ ಹೇಳ್ಬೋದು. ಲೇಪಾಕ್ಷಿ ತನ್ನ ಬೇರುಗಳನ್ನು ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿದಾಗ ಕಂಡುಕೊಂಡಿದೆ. ಅವನು ಸೀತೆಯನ್ನ ಕರೆದುಕೊಂಡು ಹೋಗುವಾಗ ಜಟಾಯು ಪಕ್ಷಿ ಅವಳನ್ನ ಅವನ ಕೈಯಿಂದ ರಕ್ಷಿಸಲು ಪ್ರಯತ್ನಿಸ್ತಾನೆ. ರಾವಣನಿಂದ ಸೋತು ನೆಲಕ್ಕೆ ಬೀಳ್ತಾನೆ. ಅವನು ತನ್ನ ಕೊನೆಯ ಉಸಿರನ್ನು ಎಳೆಯುತ್ತಿರುವಾಗ ಭಗವಾನ್ ಶ್ರೀರಾಮನು ಬಂದು ಲೇ ಪಕ್ಷಿ ಎಂದು ಹೇಳುವ ಮೂಲಕ ಅವನಿಗೆ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡ್ತಾನೆ. ಅಂದರೆ ತೆಲುಗಿನಲ್ಲಿ ಎದ್ದೇಳು ಪಕ್ಷಿ ಅಂತ ಅದರ ಅರ್ಥ. ಆದ್ದರಿಂದ ಈ ಒಂದು ಗ್ರಾಮಕ್ಕೆ ಲೇಪಾಕ್ಷಿ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇನ್ನು ಇಲ್ಲಿ ದೇವಾಲಯ ನಿರ್ಮಾಣ ಆಗಿರುವಂಥದ್ದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ. ಕೃಷ್ಣದೇವರಾಯರ ತಮ್ಮ ರಾಜರಾಗಿದ್ದಾಗ ಅವರ ಆಸ್ಥಾನದಲ್ಲಿದ್ದ ಹಣಕಾಸುದಾರರಾಗಿದ್ದ ವೀರೂಪಣ್ಣ ಎನ್ನುವವರು ಈ ದೇವಾಲಯವನ್ನು ಕಟ್ಟಿಸಿದ್ದಾರೆ ಅಂತ ಹೇಳಲಾಗಿದೆ. ಈ ದೇವಾಲಯ ವಿಜಯನಗರದ ಒಂದು ವಾಸ್ತುಶಿಲ್ಪದ ಉದಾಹರಣೆಯಾಗಿದೆ. ಅತ್ಯದ್ಭುತವಾದ ವಾಸ್ತುಶಿಲ್ಪ ಕೆತ್ತನೆಗಳನ್ನು, ತ್ರೀ ಡಿ ಚಿತ್ರಗಳನ್ನು ಆ ಕಾಲದಲ್ಲಿಯೇ ನಿರ್ಮಿಸಿರುವಂಥ ಅತ್ಯದ್ಭುತ ಒಂದು ದೇವಾಲಯ ಇದಾಗಿದೆ. ಈ ದೇವಾಲಯವನ್ನು ಮೂರು ಭಾಗಗಳಾಗಿ ವಿಂಗಡಿಸ್ಬೋದು. ಮೊದಲನೇದಾಗಿ ಮುಖಮಂಟಪ, ಎರಡನೇದು ಅರ್ಧಮಂಟಪ, ಕೊನೆಯದಾಗಿ ಗರ್ಭಗುಡಿ. ಈ ದೇವಾಲಯದ ಕಂಬಗಳಲ್ಲಿರುವ ಕೆತ್ತನೆಗಳು, ಗೋಡೆಗಳಲ್ಲಿರುವ ದೈವಿಕ ಜೀವಿಗಳು, ಸಂಗೀತಗಾರರು, ನರ್ತಕರು, ಸಂತರು, ರಕ್ಷಕರು ಮತ್ತು ಶಿವನ ಹದಿನಾಲ್ಕು ಅವತಾರಗಳ ಚಿತ್ರಗಳನ್ನು ಈ ದೇವಸ್ಥಾನ ಹೊಂದಿದೆ. ಈಗ ನೀವು ನೋಡ್ತಾ ಇರುವಂಥದ್ದು ಆಗಿನ ಕಾಲದಲ್ಲಿ ಊಟಕ್ಕೆ ಬಳಸ್ತಾ ಇದ್ದಂಥ ಭಾರಿ ತಟ್ಟೆಗಳು. ಇದು ಜಟಾಯುವಿನ ಪಾದ ಅಥವಾ ಒಂದು ಕಾಲ್ಗುರುತು ಅಂತ ಹೇಳ್ಬೋದು. ಅದಲ್ಲದೆ ಈ ತಟ್ಟೆಗಳು ಎಷ್ಟು ಬೃಹದಾಕಾರವಾಗಿದೆ ಅಂತ ಹೇಳಿದರೆ, ಆಗಿನ ಕಾಲದಲ್ಲಿ ಮಧ್ಯ ಅನ್ನವನ್ನು ಬಡಿಸ್ಕೊಂಡು ಸುತ್ತಲೂ ಅನೇಕ ಬಗೆಯ ಭಕ್ಷ್ಯಗಳನ್ನು ಬಡಿಸ್ಕೊಂಡು ಊಟ ಮಾಡ್ತಾ ಇದ್ರು ಅಂತ ನಂಬಿಕೆನೂ ಸಹ ಇದೆ. ನಂತರ ಇದನ್ನು ನೀವು ನೋಡ್ತಾ ಇದ್ರೆ ಇದು ಸೀತಾದೇವಿಯ ಹೆಜ್ಜೆ ಗುರುತು ಅಥವಾ ಪಾದದ ಗುರುತು ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿ ಮನುಷ್ಯರು ತುಂಬ ದೈತ್ಯಾಕಾರವಾಗಿ, ಉದ್ದವಾಗಿ, ದಟ್ಟವಾಗಿ ಇದ್ರು ಅಂತ ಹೇಳ್ಬೋದು. ಈ ಹೆಜ್ಜೆ ಗುರುತಿನಲ್ಲಿ ಇನ್ನೂ ಸಹ ನಮಗೆ ನೀರಿನ ಚಿಲುಮೆ ಉಕ್ಕಿ ಬರ್ತಾ ಇದೆ. ಪಾದವನ್ನು ತೊಳೆಯೋದಕ್ಕೆ ಅಂತಲೇ ನೀರು ಅಲ್ಲಿ ಚಿಮ್ಮುತ್ತಾ ಇದೆ ಅಂತ ಒಂದು ನಂಬಿಕೆನೂ ಸಹ ಇದೆ. ಲೇಪಾಕ್ಷ ಅನ್ನೋ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ಇದೆ. ಇದು ಬ್ಯಾಂಗ್ಳೂರ್ ಹೈದರಾಬಾದ್ ಹೈವೇ ಹಿಂದೂಪುರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ದೇವಸ್ಥಾನದ ಇನ್ನೂರು ಮೀಟರ್ಸ್ ಹತ್ತಿರದಲ್ಲೇ ಜಟಾಯು ಥೀಮ್ ಪಾರ್ಕು ಸಹ ಇದೆ. ಇಲ್ಲಿ ನೀವು ನೋಡ್ಬೋದು ಜಟಾಯು ಒಂದು ಬಂಡೆಗಲ್ ಮೇಲೆ ಕೂತಿರುವಂಥ ದೃಶ್ಯವನ್ನು. ಇಲ್ಲೇ ಜಟಾಯು ರಾಮನಿಗೋಸ್ಕರ ಕಾದು ಕುಳಿತಿದ್ದ ಒಂದು ಸ್ಥಳ ಅಂತ ಹೇಳಲಾಗುತ್ತೆ. ಇಲ್ಲಿ ಒಂದು ಚಿಕ್ಕದಾಗಿ ಥೀಮ್ ಪಾರ್ಕ್ ರೀತಿ ಮಾಡಿದ್ದಾರೆ. ಇಲ್ಲಿಗೆ ಎಂಟ್ರಿ ಫೀ ಹತ್ತು ರೂಪಾಯಿ ಇರುತ್ತೆ. ಒಳಗಡೆ ಬಂದರೆ ಜಟಾಯು ಬಂಡೆಗಲ್ಲು ಮೇಲೆ ಕುಳಿತಿರುವಂಥ ಅದ್ಭುತವಾದ ರೋಚಕ ದೃಶ್ಯವನ್ನು ನೀವು ನೋಡ್ಬೋದು. ಇಲ್ಲಿ ರಾಮನಿಗೋಸ್ಕರ ಕಾದು ಕುಳಿತಿದ್ದ ಜಟಾಯು. ಸೊ ಅದರ ಎದುರುಗಡೆನೆ ಒಂದು ಸಿಂಗಲ್ ಸ್ಟೋನ್ ನಂದಿ ಸ್ಟ್ಯಾಚ್ಯೂ ಸಹ ನೀವು ನೋಡ್ಬೋದು. One of the biggest Nandi statues in India ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಇದೆ. ಇದರ ಸುತ್ತಲೂ ಸಹ ವಿಶಾಲವಾದ ಒಂದು ಪಾರ್ಕನ್ನು ಸಹ ನಿರ್ಮಿಸಲಾಗಿದೆ. ನಮ್ಮ ಇತಿಹಾಸವನ್ನು, ನಮ್ಮ ಶಿಲ್ಪಕಲಾ ಒಂದು ಸಮೃದ್ಧಿಯನ್ನು ಬಿಂಬಿಸುವ ಈ ಒಂದು ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಒಂದು ಸಲ ಭೇಟಿಯಾಗ್ಬೋದು. ಮಕ್ಕಳನ್ನು ಸಹ ಕರ್ಕೊಂಬಂದು ಇಲ್ಲಿನ ಇತಿಹಾಸವನ್ನು ತಿಳಿಸ್ಕೊಡಿ. ಬೆಂಗಳೂರಿಂದ ಸುಮಾರು ಒನ್ ಟ್ವೆಂಟಿ ಟೂ ಕಿಲೋಮೀಟರ್ಸ್ ದೂರದಲ್ಲಿ ಈ ಒಂದು ಲೇಪಾಕ್ಷಿ ವಿಲೇಜ್ ವಿಲೇಜಲ್ಲಿ ಈ ಒಂದು ಟೆಂಪಲ್ ಇದೆ. ಬೆಂಗಳೂರು, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಹಿಂದೂಪುರ್ ಹಿಂದೂಪುರಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ವಿಲೇಜ್ ಮತ್ತು ಟೆಂಪಲ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video. Take care.